ನಮಸ್ಕಾರ, ಸ್ವಾಗತ. ನಮ್ಮ ಸಮಾಜದಲ್ಲಿ ಅನೇಕ ವಿಷಯಗಳ ಬಗ್ಗೆ ಚರ್ಚೆಗಳು ನಡೆಯುತ್ತಿರುತ್ತವೆ. ಆದರೆ ನಮ್ಮ ಮರಣಾನಂತರದ ಭವಿಷ್ಯದ ಬಗ್ಗೆ ನಾವು ಎಂದಾದರೂ ಆಳವಾಗಿ ಯೋಚಿಸಿದ್ದೇವೆಯೇ? ನರಕ ಈ ಪದವನ್ನು ಕೇಳಿದ ತಕ್ಷಣ ನಮ್ಮ ಮನಸ್ಸಿನಲ್ಲಿ ಭೀಕರವಾದ ಬೆಂಕಿ, ಕತ್ತಲೆ ಮತ್ತು ಶಿಕ್ಷೆಯ ಚಿತ್ರಣ ಮೂಡಿಬರುತ್ತದೆ. ಆದರೆ ಸತ್ಯವೇದ ಅಂದರೆ ಬೈಬಲ್ ಈ ವಿಷಯದ ಬಗ್ಗೆ ನಿಜವಾಗಿ ಏನು ಹೇಳುತ್ತದೆ? ಇದು ಕೇವಲ ಒಂದು ಕಥೆಯೋ ಅಥವಾ ಒಂದು ಕಠಿಣ ವಾಸ್ತವವೋ? ಇಂದಿನ ಈ ವಿಡಿಯೋದಲ್ಲಿ ನಾವು ನರಕದ ಬಗ್ಗೆ ಸತ್ಯವೇದದ ವಿವಿಧ ಭಾಗಗಳನ್ನು ಪ್ರಾಮಾಣಿಕವಾಗಿ ಅಧ್ಯಯನ ಮಾಡೋಣ. ದಯವಿಟ್ಟು ಕೊನೆಯವರೆಗೂ ನಮ್ಮೊಂದಿಗೆ ಇರಿ, ಏಕೆಂದರೆ ಈ ವಿಷಯವು ಪ್ರತಿಯೊಬ್ಬರ ಜೀವನಕ್ಕೂ ಬಹಳ ಮುಖ್ಯವಾದುದು. ಸತ್ಯವೇದದಲ್ಲಿ ನರಕಕ್ಕೆ ಬಳಸುವ ಪದಗಳು ಒಂದಕ್ಕಿಂತ ಹೆಚ್ಚು ಇವೆ. ಈ ಪದಗಳು ವಿವಿಧ ಅರ್ಥಗಳನ್ನು ಹೊಂದಿದ್ದು ಅವುಗಳನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಮುಖ್ಯ. ಪದ 1, ಶಿಯೋಲ್. ಶಿಯೋಲ್ ಇದು ಹಳೆಯ ಒಡಂಬಡಿಕೆಯಲ್ಲಿ ಹೆಚ್ಚು ಬಳಸುವ ಪದ. ಇದರ ಸಾಮಾನ್ಯ ಅರ್ಥವೆಂದರೆ ಸತ್ತವರ ಸ್ಥಳ ಅಥವಾ ಸಮಾಧಿ. ಇದು ಪಾಪಿಗಳು ಮತ್ತು ನೀತಿವಂತರು ಇಬ್ಬರೂ ಹೋಗುವ ಸ್ಥಳವಾಗಿತ್ತು. ಆದರೆ ಇದು ಪ್ರಸ್ತುತ ನರಕದ ಚಿತ್ರಣಕ್ಕೆ ಪೂರ್ಣವಾಗಿ ಹೊಂದಿಕೆಯಾಗುವುದಿಲ್ಲ. ಕೀರ್ತನೆ 9:17 ಹೀಗೆ ಹೇಳುತ್ತದೆ, ದುಷ್ಟರು ದೇವರನ್ನು ಮರೆತು ಬಿಟ್ಟಿರುವ ಸಮಸ್ತ ಜನಾಂಗಗಳು ಪಾತಾಳಕ್ಕೆ ಇಳಿದು ಹೋಗುವವು. ಕೀರ್ತನೆ 9:17. ಹೇಡೀಸ್. ಹೇಡೀಸ್ ಹೊಸ ಒಡಂಬಡಿಕೆಯಲ್ಲಿ ಈ ಪದವನ್ನು ಬಳಸಲಾಗುತ್ತದೆ. ಇದರ ಅರ್ಥವು ಸತ್ತವರ ಲೋಕ ಎಂದೇ ಆಗಿದ್ದು, ಇದು ಗ್ರೀಕ್ನ ಶಿಯೋಲ್ಗೆ ಸಮಾನನಾಗಿದೆ. ಲೂಕನು 16ನೇ ಅಧ್ಯಾಯದಲ್ಲಿ ಶ್ರೀಮಂತ ಮತ್ತು ಲಾಜರನ ಕಥೆ ಇದೆ. ಆ ಶ್ರೀಮಂತನು ಹೇಡೀಸ್ನಲ್ಲಿ ಹಿಂಸೆ ಅನುಭವಿಸುತ್ತಿದ್ದನು. ಇದು ಒಂದು ಮಧ್ಯಂತರ ಸ್ಥಳವಾಗಿತ್ತು. ಪದ 3, ಗೆಹೆನ್ನಾ. ಗೆಹೆನ್ನಾ ಇದು ನರಕದ ಕುರಿತಾದ ಯೇಸುಕ್ರಿಸ್ತನ ಎಚ್ಚರಿಕೆಯ ಮಾತುಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಇದು ಯೆರೂಸಲೇಮಿನ ಹೊರಗಿರುವ ಒಂದು ಕಣಿವೆಯ ಹೆಸರು. ಅಲ್ಲಿ ಕಸವನ್ನು ಮತ್ತು ಶವಗಳನ್ನು ಸುಡುತ್ತಿದ್ದರು. ಯೇಸು ಇದರ ಮೂಲಕ ಶಾಶ್ವತವಾದ ಮತ್ತು ನಾಶ ಮಾಡಲಾಗದ ಬೆಂಕಿಯ ಶಿಕ್ಷೆಯನ್ನು ಸೂಚಿಸುತ್ತಾನೆ. ಮ್ಯಾಥ್ಯೂ 10:28ರಲ್ಲಿ ಯೇಸು ಹೀಗೆ ಹೇಳುತ್ತಾನೆ, ಶರೀರವನ್ನು ಕೊಲ್ಲುವವರಿಗೆ ಭಯಪಡಬೇಡಿರಿ, ಆತ್ಮವನ್ನು ಕೊಲ್ಲಲಾರದವರಿಗೆ ಭಯಪಡಿರಿ. ಆದರೆ ಆತ್ಮವನ್ನು ಶರೀರವನ್ನು ನರಕದಲ್ಲಿ ನಾಶಮಾಡಲು ಶಕ್ತನಾದಾತನಿಗೆ ಹೆಚ್ಚಾಗಿ ಭಯಪಡಿರಿ.
ಪದ 4, ಬೆಂಕಿಯ ಕೆರೆ. ಬೆಂಕಿಯ ಕೆರೆ ಇದು ಪ್ರಕಟಣೆಯ ಪುಸ್ತಕದಲ್ಲಿ ಉಲ್ಲೇಖಿಸಲಾದ ಅಂತಿಮ ಶಿಕ್ಷೆಯ ಸ್ಥಳ. ಇದೇ ಅಂತಿಮ ನರಕ ಎಂದು ಸತ್ಯವೇದವು ಹೇಳುತ್ತದೆ. ಪ್ರಕಟಣೆ 20:14ರಲ್ಲಿ ಆ ಬೆಂಕಿಯ ಕೆರೆಯೇ ಎರಡನೆಯ ಮರಣವು ಎಂದು ಸ್ಪಷ್ಟಪಡಿಸಲಾಗಿದೆ. ಇದು ದೆವ್ವ, ಸುಳ್ಳು ಪ್ರವಾದಿ ಮತ್ತು ವಿರೋಧಿಗಳಿಗೆ ಸಿದ್ಧಪಡಿಸಿದ ಶಾಶ್ವತವಾದ ಶಿಕ್ಷೆಯ ಸ್ಥಳ. ನರಕದ ಸ್ವರೂಪದ ಬಗ್ಗೆ ಸತ್ಯವೇದದಲ್ಲಿ ವಿವರಿಸುವ ಕೆಲವು ಪ್ರಮುಖ ಅಂಶಗಳನ್ನು ಈಗ ನೋಡೋಣ. ನರಕದ ಅತ್ಯಂತ ಪ್ರಸಿದ್ಧ ಲಕ್ಷಣವೆಂದರೆ ಬೆಂಕಿ. ಯೇಸು ಹೀಗೆ ಹೇಳುತ್ತಾನೆ, ಶಾಪಗ್ರಸ್ತರಾದವರೇ, ನನ್ನಿಂದ ದೂರವಾಗಿರಿ, ಸೈತಾನನಿಗೂ ಅವನ ದೂತರಿಗೂ ಸಿದ್ಧ ಮಾಡಿರುವ ನಿತ್ಯವಾದ ಬೆಂಕಿಯಲ್ಲಿ ಹೋಗಿ ಬಿದ್ದಿರಿ. ಇದು ಶಾಶ್ವತವಾದ ಬೆಂಕಿ, ಅಲ್ಲಿ ದುಷ್ಟರು ನೋವು ಅನುಭವಿಸುತ್ತಾರೆ. ಅಲ್ಲಿನ ಬೆಂಕಿ ಕೇವಲ ಭೌತಿಕ ಬೆಂಕಿಯಲ್ಲ, ಬದಲಾಗಿ ಮಾನಸಿಕ ಮತ್ತು ಆಧ್ಯಾತ್ಮಿಕ ಹಿಂಸೆಯನ್ನು ಸಹ ಒಳಗೊಂಡಿದೆ. ನರಕವು ತಾತ್ಕಾಲಿಕ ಸ್ಥಳವಲ್ಲ. ಸತ್ಯವೇದವು ಸ್ಪಷ್ಟವಾಗಿ ಅದನ್ನು ಶಾಶ್ವತ ಶಿಕ್ಷೆ ಎಂದು ಹೇಳುತ್ತದೆ. ಮ್ಯಾಥ್ಯೂ 25:46, ಅವರು ನಿತ್ಯವಾದ ದಂಡನೆಯಲ್ಲಿಯೂ ನೀತಿವಂತರು ನಿತ್ಯ ಜೀವದಲ್ಲಿಯೂ ಹೋಗುವರು. ಪ್ರಕಟಣೆ 14:11 ಹೇಳುತ್ತದೆ, ಅವರ ಯಾತನೆಯ ಹೊಗೆಯು ಯುಗಯುಗಾಂತರಗಳಲ್ಲಿಯೂ ಏರುತ್ತಾ ಇರುವುದು. ಆ ಮೃಗವನ್ನು ಅದರ ವಿಗ್ರಹವನ್ನು ಪೂಜಿಸುವವರಿಗೆ ರಾತ್ರಿ ಹಗಲು ವಿಶ್ರಾಂತಿಯೇ ಇರುವುದಿಲ್ಲ. ಈ ಶಿಕ್ಷೆಯು ಎಂದಿಗೂ ಕೊನೆಗೊಳ್ಳುವುದಿಲ್ಲ. ಬಹುಶಃ ನರಕದ ಅತ್ಯಂತ ಘೋರವಾದ ಅಂಶವೆಂದರೆ ದೇವರ ಉಪಸ್ಥಿತಿಯಿಂದ ಶಾಶ್ವತವಾಗಿ ದೂರವಾಗುವುದು. 2 ಥೆಸಲೋನಿಕ 1:9ರಲ್ಲಿ ಅವರು ಕರ್ತನ ಸನ್ನಿಧಿಯಿಂದಲೂ ಆತನ ಪ್ರಭಾವಯುಕ್ತವಾದ ಬಲದಿಂದಲೂ ದೂರವಾಗಿದ್ದು ನಿತ್ಯ ನಾಶವೆಂಬ ದಂಡನೆಯನ್ನು ಅನುಭವಿಸುವರು. ದೇವರು ಎಲ್ಲ ಒಳ್ಳೆಯತನದ ಮೂಲ. ಆತನಿಂದ ದೂರವಿರುವುದು ಎಂದರೆ ಯಾವುದೇ ಶಾಂತಿ, ಪ್ರೀತಿ, ಆಶೀರ್ವಾದ ಇಲ್ಲದೆ ಇರುವುದು. ಇದು ಆತ್ಮಕ್ಕೆ ಅತಿ ದೊಡ್ಡ ಹಿಂಸೆ. ಯೇಸುಕ್ರಿಸ್ತನು ನರಕವನ್ನು ವಿವರಿಸುವಾಗ ಆಗಾಗ್ಗೆ ಈ ಮಾತನ್ನು ಬಳಸಿದ್ದಾನೆ, ಅಲ್ಲಿ ಗೋಳಾಟವು ಹಲ್ಲು ಕಡಿಯುವುದು ಇರುವುದು. ಮತ್ತಾಯ 13:42. ಇದು ತೀವ್ರವಾದ ದುಃಖ, ಪಶ್ಚಾತ್ತಾಪ ಮತ್ತು ಕೋಪದ ಅಭಿವ್ಯಕ್ತಿ. ಅಲ್ಲಿನ ಜನರು ತಮಗಾಗುವ ಶಿಕ್ಷೆ ಮತ್ತು ತಾವು ಕಳೆದುಕೊಂಡದ್ದರ ಬಗ್ಗೆ ನೋವು ಅನುಭವಿಸುತ್ತಾರೆ. ನರಕಕ್ಕೆ ಯಾರನ್ನು ಕಳುಹಿಸಲಾಗುತ್ತದೆ ಮತ್ತು ಅದಕ್ಕೆ ಮುಖ್ಯ ಕಾರಣವೇನು? ಸತ್ಯವೇದವು ಈ ಬಗ್ಗೆ ಸ್ಪಷ್ಟವಾಗಿ ಉತ್ತರ ನೀಡುತ್ತದೆ. ಸತ್ಯವೇದದ ಮೂಲಭೂತ ಬೋಧನೆಯೆಂದರೆ ಪಾಪದ ಸಂಬಳವು ಮರಣವೇ. ರೋಮಾಪುರ 6:23. ಎಲ್ಲ ಮನುಷ್ಯರು ದೇವರ ನಿಯಮಗಳನ್ನು ಉಲ್ಲಂಘಿಸಿ ಪಾಪ ಮಾಡಿದ್ದಾರೆ. ಈ ಪಾಪವು ನಮ್ಮನ್ನು ದೇವರಿಂದ ಪ್ರತ್ಯೇಕಿಸುತ್ತದೆ ಮತ್ತು ನಮ್ಮನ್ನು ಶಿಕ್ಷೆಗೆ ಅರ್ಹರನ್ನಾಗಿ ಮಾಡುತ್ತದೆ. ದೇವರ ನ್ಯಾಯವು ಪರಿಪೂರ್ಣವಾದುದು, ಆತನು ಪಾಪವನ್ನು ಶಿಕ್ಷಿಸಬೇಕು.
ಪ್ರಕಟಣೆಯ ಪುಸ್ತಕ 21:8 ರಲ್ಲಿ ಸ್ಪಷ್ಟವಾದ ಪಟ್ಟಿ ಇದೆ. ಆದರೆ ಹೇಡಿಯಾಗಿಯೂ ಅವಿಶ್ವಾಸಿಗಳಾಗಿಯೂ ಅಸಹ್ಯರಾಗಿಯೂ ಕೊಲೆಗಾರರಾಗಿಯೂ ವ್ಯಭಿಚಾರಿಗಳಾಗಿಯೂ ಮಂತ್ರಗಾರರಾಗಿಯೂ ವಿಗ್ರಹಾರಾಧಕರಾಗಿಯೂ ಸುಳ್ಳುಗಾರರಾಗಿಯೂ ಇರುವವರಿಗೆ ಬೆಂಕಿಯೂ ಗಂಧಕವೂ ಉರಿಯುವ ಕೆರೆಯಲ್ಲಿ ಭಾಗವುಂಟು. ಅದೇ ಎರಡನೆಯ ಮರಣವು. ಕೇವಲ ಕೆಟ್ಟ ಕೆಲಸಗಳನ್ನು ಮಾತ್ರವಲ್ಲ, ದೇವರಲ್ಲಿ ನಂಬಿಕೆ ಇಲ್ಲದಿರುವುದು ಸಹ ಶಾಶ್ವತ ಶಿಕ್ಷೆಗೆ ಕಾರಣವಾಗುತ್ತದೆ. ನರಕಕ್ಕೆ ಹೋಗಲು ಮೂಲಭೂತ ಕಾರಣವೆಂದರೆ ಪಾಪದ ಶಿಕ್ಷೆಯಿಂದ ಪಾರಾಗಲು ದೇವರು ನೀಡಿದ ಏಕೈಕ ಮಾರ್ಗವಾದ ಯೇಸುಕ್ರಿಸ್ತನನ್ನು ತಿರಸ್ಕರಿಸುವುದು. ಯೋಹಾನ 3:18 ಹೇಳುತ್ತದೆ, ನಂಬುವವನಿಗೆ ತೀರ್ಪು ಆಗುವುದಿಲ್ಲ, ನಂಬದೇ ಇರುವವನಿಗೆ ಆಗಲೇ ತೀರ್ಪಾಗಿದೆ. ಯೇಸು ತಾನೇ ಹೇಳುತ್ತಾನೆ, ನಾನೇ ಮಾರ್ಗವೂ ಸತ್ಯವೂ ಜೀವವೂ ಆಗಿದ್ದೇನೆ, ನನ್ನ ಮೂಲಕ ಹೊರತು ಯಾರೂ ತಂದೆಯ ಬಳಿಗೆ ಬರುವುದಿಲ್ಲ. ಯೋಹಾನ 14:6. ಯೇಸುವಿನ ತ್ಯಾಗವನ್ನು ನಂಬದೇ ಇರುವುದು ದೇವರ ಕ್ಷಮೆಯನ್ನು ನಿರಾಕರಿಸಿದಂತೆ. ದೇವರು ಪ್ರೀತಿಯುಳ್ಳವನು ನಿಜ, ಆದರೆ ಆತನು ಪರಿಶುದ್ಧನು ಮತ್ತು ನ್ಯಾಯವಂತನೂ ಆಗಿದ್ದಾನೆ. ಆತನ ನ್ಯಾಯವು ಪಾಪವನ್ನು ಶಿಕ್ಷಿಸದಿದ್ದರೆ ಆತನು ನ್ಯಾಯವಂತನಾಗಿ ಉಳಿಯಲು ಸಾಧ್ಯವಿಲ್ಲ. ನರಕವು ಪಾಪಿಗಳಿಗೆ ಆತನ ನ್ಯಾಯಾಂಗದ ಅಂತಿಮ ತೀರ್ಪು. ಬಹುಶಃ ಈ ವಿಷಯ ಕೇಳಲು ಕಷ್ಟವಾಗಬಹುದು, ಆದರೆ ಈ ಭಯಾನಕ ಎಚ್ಚರಿಕೆಯೊಂದಿಗೆ ಸತ್ಯವೇದವು ನಮಗೆ ಅತಿ ದೊಡ್ಡ ಆಶಾವಾದದ ಸಂದೇಶವನ್ನು ಸಹ ನೀಡುತ್ತದೆ. ನರಕವು ಏಕೆ ಅಸ್ತಿತ್ವದಲ್ಲಿದೆ ಎಂಬುದನ್ನು ಅರ್ಥ ಮಾಡಿಕೊಂಡರೆ ಯೇಸುಕ್ರಿಸ್ತನ ಕಾರ್ಯದ ಮಹತ್ವವು ನಮಗೆ ತಿಳಿಯುತ್ತದೆ. ದೇವರು ಪಾಪಿಗಳನ್ನು ಶಿಕ್ಷಿಸಲು ಬಯಸುವುದಿಲ್ಲ, ಅದಕ್ಕಾಗಿಯೇ ಆತನು ತನ್ನ ಏಕೈಕ ಮಗನಾದ ಯೇಸುವನ್ನು ಕಳುಹಿಸಿದನು. ಯೇಸು ಶಿಲುಬೆಯ ಮೇಲೆ ನಮ್ಮ ಪಾಪಗಳಿಗಾಗಿ ನರಕದ ಶಿಕ್ಷೆಯನ್ನು ಅನುಭವಿಸಿದನು. ನರಕದಿಂದ ಪಾರಾಗಲು ಮಾರ್ಗ ಸರಳವಾಗಿದೆ: ಪಶ್ಚಾತ್ತಾಪ ಪಡುವುದು ಮತ್ತು ಯೇಸುಕ್ರಿಸ್ತನನ್ನು ನಂಬುವುದು. ಯೋಹಾನ 3:16. ದೇವರು ಲೋಕವನ್ನು ಎಷ್ಟೋ ಪ್ರೀತಿಸಿದ್ದರಿಂದ ಆತನಲ್ಲಿ ನಂಬಿಕೆಯಿಡುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯಜೀವವನ್ನು ಪಡೆಯಬೇಕೆಂದು ಆತನು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ನೀವು ಯೇಸುವನ್ನು ನಿಮ್ಮ ರಕ್ಷಕ ಎಂದು ನಂಬಿದರೆ ನಿಮ್ಮ ಪಾಪಗಳು ಕ್ಷಮಿಸಲ್ಪಡುತ್ತವೆ ಮತ್ತು ನೀವು ನರಕದ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳುತ್ತೀರಿ. ಸ್ನೇಹಿತರೆ, ಸತ್ಯವೇದವು ನರಕದ ಬಗ್ಗೆ ನೀಡುವ ಸಂದೇಶವು ಪ್ರೀತಿಯ ಮತ್ತು ನ್ಯಾಯದ ಸಂದೇಶವಾಗಿದೆ. ಇದು ಎಚ್ಚರಿಕೆಯ ಗಂಟೆ, ಆದರೆ ಅದೇ ಸಮಯದಲ್ಲಿ ಇದು ಆಮಂತ್ರಣವೂ ಆಗಿದೆ. ಇಂದು ನಿಮ್ಮ ಜೀವನದಲ್ಲಿ ನೀವು ತೆಗೆದುಕೊಳ್ಳುವ ನಿರ್ಧಾರವು ನಿಮ್ಮ ಶಾಶ್ವತ ಭವಿಷ್ಯವನ್ನು ನಿರ್ಧರಿಸುತ್ತದೆ. ನೀವು ಯೇಸುಕ್ರಿಸ್ತನ ಮೂಲಕ ದೇವರ ಬಳಿಗೆ ಬರಲು ಸಿದ್ಧರಿದ್ದೀರಾ? ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಸಹಾಯಕವಾಗಿದ್ದರೆ ಲೈಕ್ ಮಾಡಿ ಮತ್ತು ಇತರರು ಸತ್ಯವನ್ನು ತಿಳಿದುಕೊಳ್ಳಲು ಶೇರ್ ಮಾಡಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ದೇವರು ನಿಮ್ಮನ್ನು ಆಶೀರ್ವಾದಿಸಲಿ. ಧನ್ಯವಾದಗಳು. ನಿಮಗೆ ಪ್ರಶ್ನೆಗಳಿದ್ದರೆ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ.